ಅವರ ಕಾರ್ಯವೈಖರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ.
ಒಂದ್ ನಿಮಿಷ ಒಂದ್ ನಿಮಿಷ ಹಲೋ ಹಲೋ ಏ
ಜೊತೆಗೆ ವಿಶ್ವ
ಏ ಇರ್ರಿ ಸ್ವಲ್ಪ. ಇಂಜಿನಿಯರ್ಗಳಿಗೆ, ಕಾಂಟ್ರಾಕ್ಟರ್ಗಳಿಗೆ ಸನ್ಮಾನ ಮಾಡಬೇಕು. ಸ್ಟೇಜ್ ಮೇಲೆ ಸ್ವಲ್ಪ ಸಹನೆ ಇರಬೇಕು, ತಾಳ್ಮೆಯಿಂದ ಇರಬೇಕು. ಕೆಲಸ ಮಾಡಿದಂತ ಕೆಲವು ಇಂಜಿನಿಯರ್ಸು, ಕಾಂಟ್ರಾಕ್ಟರ್ಸ್ಗೆ ನಾವು ಗೌರವನ ಸಲ್ಲಿಸಬೇಕಾಗಿದೆ.
ಬಂಧುಗಳೇ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತದಿಂದ ನೆನಪಿನ ಕಾಣಿಕೆ ಅಂದ್ರೆ ಎತ್ತಿನ ಬಂಡಿಯ ಜೊತೆಗೆ ಜೋಡೆತ್ತನ ನೀಡಿ, ಇದು ಜೋಡೆತ್ತಿನ ಸರ್ಕಾರ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಜೊತೆಯಾಗಿ ಮುನ್ನಡೆಸಬೇಕು. ಈ ಕಾರ್ಯಯೋಜನೆ ಸಾಕಾರಗೊಳ್ಳಬೇಕಾದ್ರೆ, ಈ ನೀರು, ಈ ಕುಡಿಯುವ ನೀರಿನ ಯೋಜನೆ ಸಂಪನ್ನವಾಗಬೇಕಾದ್ರೆ, ಸಂಪೂರ್ಣವಾಗಬೇಕಾದ್ರೆ ಎನ್ನುವಂತಹ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ.
ನಮ್ಮ ಸ್ಥಳೀಯ ಶಾಸಕರಾದಂತ ಅಧ್ಯಕ್ಷತೆ ವಹಿಸ್ತಕ್ಕಂತ ನಮ್ಮ ಸಿಮೆಂಟ್ ಮಂಜೂರ್ ಅವರು ಒಂದೆರಡು ನಿಮಿಷ ಮಾತಾಡ್ತಾರೆ. ಯಾರ ಹೆಸರು ತಗೋಬಿಡಿ.
ಅವರ ಕಾರ್ಯವೈಖರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ.
ಒಂದ್ ನಿಮಿಷ ಒಂದ್ ನಿಮಿಷ ಹಲೋ ಹಲೋ ಏ
ಜೊತೆಗೆ ವಿಶ್ವ
ಏ ಇರ್ರಿ ಸ್ವಲ್ಪ. ಇಂಜಿನಿಯರ್ಗಳಿಗೆ, ಕಾಂಟ್ರಾಕ್ಟರ್ಗಳಿಗೆ ಸನ್ಮಾನ ಮಾಡಬೇಕು. ಸ್ಟೇಜ್ ಮೇಲೆ ಸ್ವಲ್ಪ ಸಹನೆ ಇರಬೇಕು, ತಾಳ್ಮೆಯಿಂದ ಇರಬೇಕು. ಕೆಲಸ ಮಾಡಿದಂತ ಕೆಲವು ಇಂಜಿನಿಯರ್ಸು, ಕಾಂಟ್ರಾಕ್ಟರ್ಸ್ಗೆ ನಾವು ಗೌರವನ ಸಲ್ಲಿಸಬೇಕಾಗಿದೆ.
ಬಂಧುಗಳೇ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತದಿಂದ ನೆನಪಿನ ಕಾಣಿಕೆ ಅಂದ್ರೆ ಎತ್ತಿನ ಬಂಡಿಯ ಜೊತೆಗೆ ಜೋಡೆತ್ತನ ನೀಡಿ, ಇದು ಜೋಡೆತ್ತಿನ ಸರ್ಕಾರ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಜೊತೆಯಾಗಿ ಮುನ್ನಡೆಸಬೇಕು. ಈ ಕಾರ್ಯಯೋಜನೆ ಸಾಕಾರಗೊಳ್ಳಬೇಕಾದ್ರೆ, ಈ ನೀರು, ಈ ಕುಡಿಯುವ ನೀರಿನ ಯೋಜನೆ ಸಂಪನ್ನವಾಗಬೇಕಾದ್ರೆ, ಸಂಪೂರ್ಣವಾಗಬೇಕಾದ್ರೆ ಎನ್ನುವಂತಹ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ.
ನಮ್ಮ ಸ್ಥಳೀಯ ಶಾಸಕರಾದಂತ ಅಧ್ಯಕ್ಷತೆ ವಹಿಸ್ತಕ್ಕಂತ ನಮ್ಮ ಸಿಮೆಂಟ್ ಮಂಜೂರ್ ಅವರು ಒಂದೆರಡು ನಿಮಿಷ ಮಾತಾಡ್ತಾರೆ. ಯಾರ ಹೆಸರು ತಗೋಬಿಡಿ.
ಅವರ ಕಾರ್ಯವೈಖರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ.
ಒಂದ್ ನಿಮಿಷ ಒಂದ್ ನಿಮಿಷ ಹಲೋ ಹಲೋ ಏ
ಜೊತೆಗೆ ವಿಶ್ವ
ಏ ಇರ್ರಿ ಸ್ವಲ್ಪ. ಇಂಜಿನಿಯರ್ಗಳಿಗೆ, ಕಾಂಟ್ರಾಕ್ಟರ್ಗಳಿಗೆ ಸನ್ಮಾನ ಮಾಡಬೇಕು. ಸ್ಟೇಜ್ ಮೇಲೆ ಸ್ವಲ್ಪ ಸಹನೆ ಇರಬೇಕು, ತಾಳ್ಮೆಯಿಂದ ಇರಬೇಕು. ಕೆಲಸ ಮಾಡಿದಂತ ಕೆಲವು ಇಂಜಿನಿಯರ್ಸು, ಕಾಂಟ್ರಾಕ್ಟರ್ಸ್ಗೆ ನಾವು ಗೌರವನ ಸಲ್ಲಿಸಬೇಕಾಗಿದೆ.
ಬಂಧುಗಳೇ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತದಿಂದ ನೆನಪಿನ ಕಾಣಿಕೆ ಅಂದ್ರೆ ಎತ್ತಿನ ಬಂಡಿಯ ಜೊತೆಗೆ ಜೋಡೆತ್ತನ ನೀಡಿ, ಇದು ಜೋಡೆತ್ತಿನ ಸರ್ಕಾರ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಜೊತೆಯಾಗಿ ಮುನ್ನಡೆಸಬೇಕು. ಈ ಕಾರ್ಯಯೋಜನೆ ಸಾಕಾರಗೊಳ್ಳಬೇಕಾದ್ರೆ, ಈ ನೀರು, ಈ ಕುಡಿಯುವ ನೀರಿನ ಯೋಜನೆ ಸಂಪನ್ನವಾಗಬೇಕಾದ್ರೆ, ಸಂಪೂರ್ಣವಾಗಬೇಕಾದ್ರೆ ಎನ್ನುವಂತಹ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ.
ನಮ್ಮ ಸ್ಥಳೀಯ ಶಾಸಕರಾದಂತ ಅಧ್ಯಕ್ಷತೆ ವಹಿಸ್ತಕ್ಕಂತ ನಮ್ಮ ಸಿಮೆಂಟ್ ಮಂಜೂರ್ ಅವರು ಒಂದೆರಡು ನಿಮಿಷ ಮಾತಾಡ್ತಾರೆ. ಯಾರ ಹೆಸರು ತಗೋಬಿಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.